Hi hello friends, Deepa Kitchenಗೆ ಸ್ವಾಗತ. ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ bendekayifry. ಇವತ್ತು ಎರಡು ತರಹದ bendekayifry ತೋರಿಸ್ತಿದ್ದೀನಿ. ಒಂದು ಕುರುಮ್ ಕುರುಮ್ ಅಂತೈತಿ, ಒಂದು ಮೆತ್ತಗಿದೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಬೆಂಡೆಕಾಯಿನ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಆಮೇಲೆ ಒಂದು ಬಟ್ಟೆ ತೊಗೊಂಡು ಇದನ್ನು ಕ್ಲೀನಾಗಿ ಒರೆಸ್ರಿ. ನಾನು ಒರೆಸಿಟ್ಕೊಂಡೀನಿ. ಒಂದು ಬೆಂಡೆಕಾಯಲ್ಲಿ 4 ಪೀಸ್ ಆಗೋಂಗೆ ಕಟ್ ಮಾಡ್ಕೊರಿ. ಇದು ಜಾಯಿಂಟ್ ಇರಬೇಕು ತೆಳಗೆ. ಮುಳಗಾಯಿ ಎಣ್ಗಾಯಿ ಮಾಡ್ತೇವಲ್ಲ ಆ ಥರ. ಇವತ್ತು ಎರಡು ಥರದ bendekayifry ಮಾಡ್ತಿದ್ದೀವಲ್ಲ, ಒಂದು ಚಿಕ್ಕದಾಗಿ ಕಟ್ ಮಾಡ್ಕೊರಿ, ಹಿಂಗೆ ಉದ್ದುದಕ್ಕೆ ಚಿಕ್ಕದಾಗಿ ಕಟ್ ಮಾಡ್ಕೊರಿ. ಇನ್ನೊಂದು ಒಂದು ಬೆಂಡೆಕಾಯಿ ಒಳಗೆ 4 ಪೀಸ್ ಮಾಡಿಕೊಂಡು ಜಾಯಿಂಟ್ ಇರೋಂಗೆ ಕಟ್ ಮಾಡ್ಕೊರಿ. ಇವಾಗ ಸ್ಟವ್ ಮೇಲೆ ಪಾತ್ರೆ ಇಟ್ಕೊಂಡು ಒಂದ್ರಾಗ 4 ಪೀಸ್ ಮಾಡ್ಕೊಂಡು ಇಟ್ಕೊಂಡಿರ್ತೇವಲ್ಲ ಜಾಯಿಂಟ್ ಬೆಂಡೆಕಾಯಿ, ಈಗ ಹಾಕ್ತಿದ್ದೀನಿ. ಇವೆರಡು bendekayifry ರೊಟ್ಟಿ, ಚಪಾತಿ, ರೈಸಿಗೆ ಭಾಳ ಚೆನ್ನಾಗುತ್ತೆ. ನಮ್ಮ ಮನೆಯಲ್ಲಿ ಇದನ್ನ ಎಲ್ಲರೂ ಭಾಳ ಇಷ್ಟಪಟ್ಟು ತಿಂತಾರೆ. ನೀವು ಒನ್ ಟೈಮ್ ಟ್ರೈ ಮಾಡಿ, ನಿಮ್ಮ ಮನೆಯಲ್ಲಿ ಯಾರಿಗಿಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಬೆಂಡೆಕಾಯಿ ಎಲ್ಲ ಕಡೆ fry ಆಗೋವರೆಗೂ fry ಮಾಡ್ತಾನೆ ಇರ್ರಿ. ಅವಾಗ ಅವಾಗ ಸ್ವಲ್ಪ ಕೈ ಆಡ್ತಾ ಇರ್ರಿ, ಅದು ಎಲ್ಲ ಕಡೆ fry ಆಗಬೇಕು. ಅದಕ್ಕೆ ನೋಡಿ ಈ ಥರ fry ಆಗಬೇಕು. ಎಲ್ಲ ಕಡೆಯೂ fry ಆಗಿದೆ, ಕ್ಲೀನಾಗಿ fry ಆಗಿದೆ. ಇದನ್ನ ಒಂದು ಪ್ಲೇಟಿಗೆ ಹಾಕ್ತಿದ್ದೀನಿ. ಇದನ್ನ ತಣ್ಣಗೆ ಹಾಕ್ಬಿಡ್ರಿ. ಒಂದು ಬೌಲ್ ಅಥವಾ ಒಂದು ಪ್ಲೇಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಸಾಂಬಾರು ಮಸಾಲ ಅಥವಾ ಗರಂ ಮಸಾಲ, 1 ಸ್ಪೂನ್ ಗುರಳ್ ಪುಡಿ, 1 ಸ್ಪೂನ್ ಅಚ್ಚ ಖಾರದ ಪುಡಿ, 2 ಸ್ಪೂನ್ ಎಣ್ಣೆ ಹಾಕಿ ಇದನ್ನ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊರಿ. ಬೆಂಡೆಕಾಯಿ ತಣ್ಣಗಾಗಿಂದ ಕಾಲ್ಸಿಟ್ಟಿರುವ ಮಸಾಲೆನ ಇದ್ರೊಳಗೆ ತುಂಬ್ರಿ. ನೋಡಿ, ನಾ ಎಲ್ಲ ಬೆಂಡೆಕಾಯಿಗೂ ತುಂಬಿಟ್ಕೊಂಡೀನಿ. ಇವಾಗ ಒಂದು ಸ್ಟವ್ ಮೇಲೆ ಒಂದು ಬಾಳ್ಗೆ ಇಟ್ಕೊಂಡು ಎಣ್ಣೆ ಹಾಕ್ತಿದ್ದೀನಿ. ಒಂದು 3 ಸ್ಪೂನ್ ಎಣ್ಣೆ. ಎಣ್ಣೆ ಬೆಚ್ಚಗಾಗಿಂದ ಬೆಂಡೆಕಾಯಿ ಹಾಕ್ತಿದ್ದೀನಿ.
ಇದನ್ನ ಇವಾಗ ಎಣ್ಣೆಲಿ fry ಮಾಡೋಣ. ಭಾಳತ್ತನ ಏನು fry ಮಾಡೋದೇನು ಬೇಕಾಗಿಲ್ಲ. ಇದನ್ನೇ ಎಣ್ಣೆ ಎಲ್ಲ ಕಡೆನೂ ಹತ್ತೋವರೆಗೂ fry ಮಾಡಿದರೆ ಸಾಕು, ಮಸಾಲೆ ಕರೆಕ್ಟಾಗಿ ಹತ್ತೋವರೆಗೂ. ನೋಡಿ, ಇಷ್ಟು fry ಆದರೆ ಸಾಕು. ನೋಡಿ, ಕರೆಕ್ಟಾಗಿ ಎಲ್ಲ ಕಡೆಯೂ ಎಣ್ಣೆ ಮಸಾಲೆ ಹತ್ತಿದೆ. ಈಗ ತೆಗಿತಿದ್ದೀನಿ. ಇವಾಗ bendekayifry ರೆಡಿಯಾಗಿದೆ. ಇದು ಒಂದು ಥರದ್ದು bendekayifry. ಈಗ ನೆಕ್ಸ್ಟ್ ಇನ್ನೊಂದು ಥರ ತೋರಿಸ್ತಿದ್ದೀನಿ, ಬನ್ನಿ. ನಾವು ಚಿಕ್ಕದಾಗಿ ಉದ್ದುದ್ದಕ್ಕೆ ಬೆಂಡೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಈಗ ಬಾಳ್ಗಿ ಹಾಕಿ ಇದನ್ನ ಕರೆಕ್ಟಾಗಿ fry ಮಾಡ್ಕೊಳೋಣ ಬನ್ನಿ. ಕರೆಕ್ಟಾಗಿ fry ಮಾಡ್ಕೊರಿ ಕೈ ಆಡ್ಕೊತ. ಈ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವ ಬೆಂಡೆಕಾಯಿ ಅಂತೂ ಭಾಳ fry ಆಗಬೇಕು, ಭಾಳ ಚೆನ್ನಾಗಿ fry ಆಗಬೇಕಿದು. ತಿಂತಾಯಿದ್ದರೆ ಕುರುಮ್ ಕುರುಮ್ ಅನ್ಬೇಕಿದು. ನೋಡಿ, ಎಲ್ಲ ಕಡೆಯೂ ಕರೆಕ್ಟಾಗಿ fry ಆಗಿದೆ. fry ಆಗಿಂದ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನ್ ಅಚ್ಚ ಖಾರದ ಪುಡಿ, ಅರ್ಧ ಸ್ಪೂನ್ ಸಾಂಬಾರು ಮಸಾಲ. ನಾ ಸಾಂಬಾರು ಮಸಾಲ ಹಾಕ್ತಿದ್ದೀನಿ. ಸಾಂಬಾರು ಮಸಾಲ ಅಥವಾ ಗರಂ ಮಸಾಲ ಎರಡರಲ್ಲಿ ಒಂದು ಹಾಕ್ರಿ. 1 ಸ್ಪೂನ್ ಎಣ್ಣೆ. ಇವಾಗ ಇದನ್ನು fry ಮಾಡ್ಕೊರಿ ಚೆನ್ನಾಗಿ, ಎಲ್ಲ ಕಡೆಯೂ ಹತ್ತಬೇಕಿದು. ನಾವು ಬೆಂಡೆಕಾಯಿ ಫಸ್ಟೇ fry ಮಾಡಿರ್ತೇವಲ್ಲ, ಈಗ ಸ್ವಲ್ಪ fry ಮಾಡ್ಕೊಂಡ್ರೆ ಸಾಕು. ನಾವು ಇನ್ನೊಂದು ಚೂರು ಎಣ್ಣೆ ಹಾಕ್ರಿ, ಯಾಕಂದರೆ ಇದು ಕ್ರಿಸ್ಪಿಯಾಗಿರಬೇಕು, ತಿಂತಾಯಿದ್ರೆ ಕುರುಮ್ ಕುರುಮ್ ಅನ್ಬೇಕಿದು. ನೋಡಿ, ಇವಾಗ ಬೆಂಡೆಕಾಯಿ ಕರೆಕ್ಟಾಗಿ fry ಆಗಿದೆ. ಈಗ ಒಂದು ಪ್ಲೇಟಿಗೆ ತಗೊಳ್ಳೋಣ ಇದನ್ನ. ನೋಡಿ, bendekayifry ರೆಡಿ. ನೀವು ಮನೆಯಲ್ಲಿ ಟ್ರೈ ಮಾಡಿ. ನೋಡಿದ್ರಲ್ಲ, 2 ಡಿಫ್ರೆಂಟ್ ಟೈಪ್ಸ್ ಆಫ್ bendekayifry. Daily videos upload ಮಾಡ್ತಿರ್ತೀನಿ, ಅದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊರಿ. ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.